ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಮಲ್ಲಿಗೆಯ ಗಿಡಗಳಿಗೆ ನಾನು ಇವತ್ತು ಜೀವಾಮೃತವನ್ನು ಹಾಕ್ತಾ ಇದ್ದೇನೆ. ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ, ಹೇಗೆ ಹಾಕ್ತೇನೆ, ಇದಕ್ಕೆ ಏನೆಲ್ಲ ಬೆರೆಸಿದ್ದೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇವಾಗ ಮಳೆ ಬಂದು ಸ್ವಲ್ಪ ಇವಾಗ ನಮ್ಮ ಏನು ಮಳೆ ಕಡಿಮೆ ಆಗಿದೆ, ಆದರೆ ಏನು ಪೂರ್ತಿಯಾಗಿ ಮಳೆ ಕಡಿಮೆ ಆಗಲಿಲ್ಲ. ಹಾಗಾಗಿ ನಮ್ಮ ಗಿಡಗಳಿಗೆ ಯಾವುದೇ ಒಂದು ಗೊಬ್ಬರಗಳನ್ನು ಹಾಕುವಾಗಲೂ ನಾವು ತುಂಬ ಎಚ್ಚರದಿಂದ ಹಾಕಬೇಕಾಗ್ತದೆ. ಏನಂತ ಹೇಳಿದರೆ, ಇವಾಗ ಮಳೆ ಯಾವ ಸಂದರ್ಭದಲ್ಲಿ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಹಾಕಿದಂತಹ ಗೊಬ್ಬರ ಆಗಿರ್ಬೋದು, ಜೀವಾಮೃತಗಳಾಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ಯಾವುದು ಕೂಡ ಮಳೆ ಬರಲಿ ಬಾರದೇ ಇರಲಿ ನಮ್ಮ ಗಿಡಗಳಿಗೆ ಡ್ಯಾಮೇಜ್ ಆಗದಾಗೆ ನೋಡ್ಕೊಳ್ಬೇಕು. ಸ್ನೇಹಿತರೆ, ಇಲ್ಲಿ ನಾನು ಏನು ಅರ್ಧ ಬಕೆಟ್ ನಾನಿಲ್ಲಿ ಸೆಗಣಿಯನ್ನು ತಗೊಂಡಿದ್ದೇನೆ. ಕೇವಲ ಸೆಗಣಿ, ಅದಕ್ಕೆ ಏನನ್ನು ನಾನು ಮಿಕ್ಸ್ ಮಾಡಲಿಲ್ಲ. ಕಾರಣ ಇಷ್ಟೇ, ನಾನು ಆಗ ಹೇಳಿದಾಗೇ ಬೇರೆ ಏನಾದರೂ ಹಾಕಿ ಮಳೆಯೆಲ್ಲ ಬಂದು ಗಿಡಗಳು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಸ್ನೇಹಿತರೆ, ಕೇವಲ ಸೆಗಣಿ ನೀರನ್ನು ಒಂದು ವಾರಗಳವರೆಗೆ ನಾನು ಅದಕ್ಕೆ ನೀರು ಹಾಕಿ ಕೊಳೆಯಲಿಕ್ಕೆ ಬಿಟ್ಟಿದ್ದೇನೆ. ಕರೆಕ್ಟಾಗಿ ಒಂದು ವಾರ ಅಂದರೆ 7 ದಿನ ನಾನು ಬಿಟ್ಟಿದ್ದೇನೆ. ಚೆನ್ನಾಗಿ ಕೊಳೆತ ನಂತರ ಅದರಲ್ಲಿದ್ದಂತಹ ಹಸಿವಾಸನೆ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು ಎಲ್ಲ ಹೋದ ನಂತರ ತೆಳು ಮಾಡಿ, ನನಗೇನು ತೋರಿಸಿದ ನೋಡಿ ಹಾಗೆ ತೆಳು ಮಾಡಿ ನಮ್ಮ ಗಿಡಕ್ಕೆ ಬರೋಬ್ಬರಿ ಒಂದು 1 ಲೀಟರ್ ಹಾಕಿದರೆ ಸಾಕಾಗ್ತದೆ. ಅಂದರೆ ನಿಮ್ಮ ಗಿಡ ಹೇಗಿದೆ ಅಂತ ನೋಡ್ಕೊಂಡು ಹಾಕಿ. ಸಣ್ಣ ಗಿಡ ಆದರೆ ಅರ್ಧ ಲೀಟರ್ ಸಾಕು. ನನ್ನ ಗಿಡದಷ್ಟು ದೊಡ್ಡ ಗಿಡ ಇದ್ದರೆ 1 ಲೀಟರ್ನವರೆಗೆ ಹಾಕಿ. ನಾನು ನೋಡಿ ಈ ಬಕೆಟ್ ಉಂಟು ನೋಡಿ, ಸಣ್ಣದೊಂದು ಬಕೆಟ್ ಉಂಟು, ಅದರಲ್ಲಿ ಒಂದೊಂದು ಬಕೆಟ್ ಪೂರ್ತಿಯಾಗಿ ನನ್ನ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಗಿಡದ ಸುತ್ತ ಹಾಕಬೇಕು, ಬುಡಕ್ಕೆ ಬಿದ್ದರೂ ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಗಿಡಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಸ್ನೇಹಿತರೆ, ಇದನ್ನು ನಾನು ಏನಕ್ಕೆ ಹಾಕಿದೆ, ಇದರಿಂದ ಏನು ಪ್ರಯೋಜನ ಇದೆ ಅಂತ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ನೀವು ಹಾಕುವಾಗ ಏನು ಜೀವಾಮೃತವನ್ನು ಹಾಕ್ತೀರಿ ನೋಡಿ, ಅದನ್ನು ಹಾಕುವಾಗ ಪಾಟ್ ಅಥವಾ ಹೋಲ್ಗಳಲ್ಲಿ ಇಳಿದು ಹೋಗಬಾರ್ದು. ಅಂದರೆ ಇಳಿದು ಹೋದರೆ ನೀವು ಹಾಕಿದಂತಹ ಸೆಗಣಿ ನೀರು ವೇಸ್ಟ್ ಆಗ್ತದೆ, ಅದರಿಂದ ನಿಮಗೇನು ಪ್ರತಿಫಲ ಸಿಗುವುದಿಲ್ಲ. ಅದಕ್ಕೋಸ್ಕರ ಹೋಲಿನಲ್ಲಿ ಇಳಿದು ಹೋಗದಾಗೆ ನೋಡ್ಕೊಳ್ಬೇಕು. ಅಂದರೆ ಫಸ್ಟ್ ನೀವು ಒಂದೊಂದು ಎಲ್ಲ ಗಿಡಗಳಿಗೂ, ನನ್ನ ಗಿಡಗಳಿಗೂ ಒಂದೊಂದು ಲೀಟ್ರ್ ಬೇಕಾಗ್ತದೆ. ಯಾಕಂತ ಹೇಳಿದರೆ ಗಿಡ ಸ್ವಲ್ಪ ದೊಡ್ಡದಿದೆ ಮತ್ತು ಪಾಟ್ ದೊಡ್ಡದಿದೆ, ಹಾಗಾಗಿ ನನಗೆ 1 ಲೀಟ್ರ್ ಬೇಕಾಗ್ತದೆ. ಹಾಗಾಗಿ ನಾನು ಪ್ರತಿ ಒಂದು ಗಿಡಗಳಿಗೂ ಒಂದೊಂದು ಲೀಟರ್ನಾಗೆ ಹಾಕಿದೆ. ಸಣ್ಣ ಗಿಡಗಳಿಗೆ ಸ್ವಲ್ಪ ಕಡಿಮೆ ಹಾಕಿದೆ, ಇದರಲ್ಲಿ ಸ್ವಲ್ಪ ಜಾಸ್ತಿ ಆದರೂ ಏನು ಪ್ರಾಬ್ಲಮ್ ಇಲ್ಲ, ಹಾಗೆಯೇ ಕಡಿಮೆ ಆದರೂ ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಇದನ್ನು ಈ ಸಂದರ್ಭದಲ್ಲಿ ನನ್ನ ಗಿಡಗಳಿಗೆ ಏಕೆ ಹಾಕಿದೆ ಅಂತ ಹೇಳಿದರೆ, ಮಳೆ ಬಂದು ನಮ್ಮ ಗಿಡದಲ್ಲಿ ತುಂಬ ಗೊಬ್ಬರ ಎಲ್ಲ ಕಡಿಮೆ ಆಗಿದೆ. ಎಲ್ರಿಗೂ ಅದು ಗೊತ್ತಿರುವಂಥದ್ದೇ. ನೆಲದಲ್ಲಿ ನೆಟ್ಟವರಿಗೆ ಅಂತಹ ಸಮಸ್ಯೆ ನಮ್ಮಷ್ಟು ಅಂದರೆ ಪಾಟ್ ಮತ್ತು ಗ್ರೋ ಬ್ಯಾಗಲ್ಲಿ ಯಾರೆಲ್ಲ ನಾವು ನೆಟ್ಟಿರ್ತೀವಿ ನೋಡಿ, ನಾವು ಎದುರಿಸುವಷ್ಟು ಸಮಸ್ಯೆ ಅವರಿಗೆ ಖಂಡಿತ ಬರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಏನಂತ ಹೇಳಿದರೆ ಅದು ನೆಲದಲ್ಲಿರ್ತದೆ. ಹಾಗೆಯೇ ಮಳೆ ಬಂದು ಏನು ಬುಡ ಎಲ್ಲ ಸಾಫ್ಟಾಗಿರ್ತದೆ, ಬೇರುಗಳು ಈಸಿಯಾಗಿ ಸ್ಪ್ರೆಡ್ ಆಗಲಿಕ್ಕೆ ಅದಕ್ಕೆ ಈಸಿ ಆಗ್ತದೆ. ಆದರೆ ನಮಗೆ ಪಾಟ್ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಹಾಗೆಲ್ಲ ಸ್ನೇಹಿತರೆ, ಮಳೆ ಬಂದು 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 ಗೊಬ್ಬರ ಎಲ್ಲ ಕರಗಿ ಹೋಗಿ ಗಿಡದಲ್ಲಿ ಬರೀ ಮಣ್ಣು ಮಾತ್ರ ಇರ್ತದೆ. ಆ ಮಳೆ ಬಿದ್ದು ಬಿದ್ದು ಆ ಗಿಡದ ಬುಡಕ್ಕೆ ಮಣ್ಣುಗಳು ಅಲ್ಲೇ ಗಟ್ಟಿಯಾಗಿ, ಬೇರುಗಳು ಕೂಡ ಗಟ್ಟಿಯಾಗಿ ಗಿಡದ ಬೆಳವಣಿಗೆಗಳು ಕುಂಠಿತ ಆಗ್ತದೆ. ಹಾಗಾಗಿ ನಾವು ಏನಂತ ಹೇಳಿದರೆ ಈ ರೀತಿಯ ಸ್ವಲ್ಪ ಲಿಕ್ವಿಡ್ ಅಂಶವನ್ನು ಕೂಡ ಗಿಡಗಳಿಗೆ ಹಾಕಬೇಕಾಗ್ತದೆ. ಮಳೆಗಾಲ ಪ್ರಾರಂಭ ಆದ ನಂತರ ನನ್ನ ಗಿಡದ ಆರೈಕೆ ಯಾವ ರೀತಿ ಮಾಡ್ತಾ ಇದ್ದೆ ಅಂತ ಹೇಳಿ ನಾನು ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸಿದ್ದೆ. ಒಂದು 2 ಬಾರಿ ಮಳೆ ಕಡಿಮೆ ಆದ ನಂತರ ನಾನು 2 ಬಾರಿ ಕಾಂಪೋಸ್ಟನ್ನು ಹಾಕಿದ ವಿಡಿಯೋ ಕೂಡ ನಿಮಗೆ ನಾನು ತಿಳಿಸಿದ್ದೆ. ಬಟ್ ಅದು ನನಗೆ ಹಾಕಿದ ನಂತರ ಒಳ್ಳೆ ರಿಸಲ್ಟ್ ಬಂದಿತ್ತು. ಆದ ನಂತರ ನಾನು ಗಿಡಗಳಿಗೆ ಲಿಕ್ವಿಡ್ ಹಾಕಿದೆ. ಅದು ಮೋದಿಕೇರಿದು ಆ್ಯಕ್ಟಿವ್ ಝೈಮ್, ಆ್ಯಕ್ಟಿವೇಟ್, ಆ್ಯಕ್ಟಿವ್ ಮ್ಯಾಕ್ಸ್ ಈ ಮೂರನ್ನು ಗಿಡದ ಬುಡಕ್ಕೆ ಹಾಕಿದೆ. ಮತ್ತು ನಾನು ಒಂದು ವಾರ ಬಿಟ್ಟು ನನ್ನ ಗಿಡಗಳಿಗೆ ಸ್ಪ್ರೇಯನ್ನು ಮಾಡಿದೆ ಅದನ್ನೇ. ಆ ನಂತರ ನಾನು ಒಂದು ವಾರ ಬಿಟ್ಟು ಈಗ ನಾನು ಸೆಗಣಿ ನೀರನ್ನು ಹಾಕ್ತಾ ಇದ್ದೇನೆ. ಈ ನಮ್ಮ ಕಡೆ ಮಳೆ ಕಡಿಮೆ ಆಗಿದೆ, ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು, ಪರವಾಗಿಲ್ಲ, ತೀರಾ ಏನು ಮಳೆ ಬರ್ತಾ ಇಲ್ಲ. ಹಾಗಾಗಿ ನಾನು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಇದರಿಂದ ಏನು ಪ್ರಯೋಜನ, ಈ ಸಂದರ್ಭದಲ್ಲಿ ಏನಕ್ಕೆ ಗಿಡಗಳಿಗೆ ಹಾಕಬೇಕು ಅಂತ ಹೇಳಿದರೆ, ಇವಾಗ ತುಂಬ ನಮ್ಮ ಗಿಡಗಳು ಆಗ ಹೇಳಿದಾಗೇ ಗಿಡಗಳೆಲ್ಲ ಡ್ಯಾಮೇಜ್ ಆಗಿರ್ತದೆ. ಹಾಗೆಯೇ ಬೇರೆ ಅಂದರೆ ಹಿಂಡಿಗಳನ್ನು ಈ ಸಂದರ್ಭದಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಕಾರಣ ಏನಂತ ಹೇಳಿದರೆ, ಮಳೆ ಬಂದು ಏನಂತ ಹೇಳಿದರೆ ಅದರಲ್ಲಿ ಹುಳ ಆಗುವಂಥ ಚಾನ್ಸಸ್ ಇರ್ತದೆ. ಗಿಡಗಳನ್ನು ರಿಮೂವ್ ಮಾಡುವಾಗಿರೋದಿಲ್ಲ ಅಥವಾ ಗಿಡಗಳನ್ನು ರೀಪಾಟ್ ಮಾಡುವಾಗಿರೋದಿಲ್ಲ. ಹಾಗಾಗಿ ನಾನು ಸೆಗಣಿ ನೀರನ್ನು ಪ್ರಿಫರ್ ಮಾಡ್ತೇನೆ. ನಾನೇನು ನನ್ನ ಗಿಡಗಳಿಗೆ ಹಾಕ್ತೇನೆ ನೋಡಿ, ಅದನ್ನು ನಿಮಗೆ ನಾನು ತಿಳಿಸ್ತೇನೆ ವಿನಃ ಬೇರೆ ಯಾವುದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಸೆಗಣಿ ನೀರಿಂದ ನಮಗೆ ಏನು ಬೆನಿಫಿಟ್ ಇದೆ, ಸೆಗಣಿಯಿಂದ ಏನು ಬೆನಿಫಿಟ್ ಇದೆ, ಹೇಗೆ ಹಾಕಬೇಕು ಅಂತ ಹೇಳಿ, ಇಷ್ಟು ದಿನಕ್ಕೊಮ್ಮೆ ಹಾಕಬೇಕು ಅಂತ ಕೂಡ ತಿಳಿಸ್ತೇನೆ ಸ್ನೇಹಿತರೆ. ಸೆಗಣಿ ನೀರು ನಮ್ಮ ಗಿಡಗಳಿಗೆ ತುಂಬ ಒಳ್ಳೆಯದು. ಬಟ್ ಆದರೆ ನಾವು ಹಾಕುವಂತಹ ರೀತಿ ಸರಿಯಾಗಿರಬೇಕು. ಹಾಕುವಂತಹ ಮೆಥಡ್ ಅಂದರೆ, ಇವಾಗ ನೋಡಿ, ಹಸಿ ಸೆಗಣಿ ಇದೆ ಅಂತ ಹೇಳಿ ಡೈರೆಕ್ಟಾಗಿ ಅದಕ್ಕೆ ನೀರು ಹಾಕಿ ಗಿಡಗಳಿಗೆ ಹಾಕುವುದಲ್ಲ. ಅಂದರೆ ಅದರಲ್ಲಿ ಗ್ಯಾಸ್ ಉತ್ಪತ್ತಿಯಾಗಿರುತ್ತೆ, ಗ್ಯಾಸ್ ಇರುತ್ತೆ, ಮತ್ತು ಹಸಿ ತುಂಬ ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನಾವು ತಣ್ಣನೆಗೊಳಿಸಬೇಕು. ಗ್ಯಾಸ್ ಆಗಿರ್ಬೋದು, ಮತ್ತು ಸೆಗಣಿಯಲ್ಲಿ ಹಸಿ ಹಸಿ ಅಂಶ ಎಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ನಾವು ನಾರ್ಮಲ್ ಸ್ಟೇಜಿಗೆ ತಂದು ನಾವು ಗಿಡಗಳಿಗೆ ತೆಳು ಮಾಡಿ ಗಿಡಗಳಿಗೆ ಹಾಕಬೇಕು. ಆವಾಗ ನಮ್ಮ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಬರ್ತದೆ ಸ್ನೇಹಿತರೆ. ಇದು ನಾನು ಇವತ್ತು ನಿನ್ನೆ ಮೊನ್ನೆಯಿಂದ ಮಾಡಿದಂತಹ ಒಂದು ಏನು ಲಿಕ್ವಿಡ್ ಅಲ್ಲ ಸ್ನೇಹಿತರೆ. ನಾನು ಯಾವಾಗ ಮಲ್ಲಿಗೆ ಕೃಷಿ ಮಾಡಿದೆ ನೋಡಿ, ಫಸ್ಟ್ ನನ್ನ ಗಿಡಗಳಿಗೆ ಹಾಕಿದೆ ನಾನು ಸೆಗಣಿ ನೀರು. ಬೇಕಿದ್ದರೆ ನೀವು ಒಮ್ಮೆ ನನ್ನ ಲಾಸ್ಟ್ ಅಂದರೆ ನಾನು ಏನು ಅರೌಂಡ್ ಈಗ ಒಂದು ವರ್ಷದ ಹಿಂದಿನ ವೀಡಿಯೋ ನೋಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ನಾನು ಸ್ಟಾರ್ಟಿಂಗಲ್ಲಿ ಮಲ್ಲಿಗೆ ಗಿಡದ ವೀಡಿಯೋ ಹಾಕ್ತಾ ಇದ್ದೆ ನೋಡಿ, ಅಲ್ಲಿ ಉಂಟು ನೋಡಿ ಸ್ನೇಹಿತರೆ ಸೆಗಣಿ ನೀರು ನಾನು ಎಷ್ಟು ಹಾಕ್ತಾ ಇದ್ದೆ, ಹೇಗೆ ಹಾಕ್ತಾ ಇದ್ದೆ ಅಂತ ಹೇಳಿ. ಬಟ್ ನಾನು ಆವತ್ತಿನಿಂದ ಇವತ್ತಿನವರೆಗೂ ಹಾಕ್ತಾ ಇದ್ದೇನೆ. ಬಟ್ ಮಳೆಗಾಲದಲ್ಲಿ ಹಾಕಬಾರ್ದು. ಬಟ್ ಈ ಒಂದು ಏನು ಸೆಗಣಿ ನೀರನ್ನು ನನ್ನ ಗಿಡಗಳಿಗೆ ನಾನು ಯಾವಾಗಲೂ ಹಾಕ್ತಾ ಇರ್ತೇನೆ. ಆದರೆ ಹಾಕುವಂತಹ ರೀತಿ ಸರಿಯಾದ ಕ್ರಮದಲ್ಲಿ ಇಲ್ಲದೆ ಹೋದಲ್ಲಿ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಅದರಿಂದ ತುಂಬ ಅಡ್ವಾಂಟೇಜ್ ಇದೆ, ಹಾಗೆಯೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ನಾನು ಆಗ ಹೇಳಿದಾಗೇ ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದರೆ, ಅದರಲ್ಲಿ ಗ್ಯಾಸಿನ ಅಂಶ ಜಾಸ್ತಿ ಇರ್ತದೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಸ್ನೇಹಿತರೆ. ಹಾಗೆಯೇ ನಿಮಗೆ ಪಾಟಲ್ಲಿ ಆದರೆ ಸಮಸ್ಯೆ ಇಲ್ಲ, ಅದೇ ನಿಮಗೆ ನೆಲದಲ್ಲಿ ಆದರೆ ಅದರಲ್ಲಿ ಗೆದ್ದಲು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಹಸಿ ಸೆಗಣಿ ಹಾಕಿದರೆ ನಿಮಗೆ ಖಂಡಿತ ನಿಮಗೆ ಗೆದ್ದಲು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಸಿ ಗೊಬ್ಬರ ಆಗಿರ್ಬೋದು, ಅಂದರೆ ಹಸಿ ಗೊಬ್ಬರ ನಿಮಗೆ ಹಾಕುವಂತಹ ರೀತಿ ಉಂಟು, ಅದೇ ರೀತಿಯಲ್ಲಿ ಹಾಕಬೇಕು. ಬೇರೆ ಎಲ್ಲ ಅಂದರೆ ಒಟ್ಟಾರೆಯಾಗಿ ಹಾಕಿದರೆ ಎಲ್ಲ ನಮ್ಮ ಗಿಡಕ್ಕೆ ಗೆದ್ದಲು ಬಂದು ಗಿಡದ ಬೇರುಗಳನ್ನೆಲ್ಲ ಗೆದ್ದಲುಗಳು ಎಲ್ಲ ತಿಂದು ಗಿಡಗಳು ಹಾಳಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು ನಿಮಗೆ, ನಾನು ಆದಷ್ಟು ನೀವು ಅದನ್ನು ಈಗ ಗೊಬ್ಬರವನ್ನು ಹಾಕುವಾಗಲೂ ಅಷ್ಟೇ ಪುಡಿ ಗೊಬ್ಬರವನ್ನು ಪ್ರಿಫರ್ ಮಾಡಿ, ಅಥವಾ ಸ್ವಲ್ಪ ಹಳತಾಗಿರುವಂತಹ ಗೊಬ್ಬರವನ್ನು ಹಾಕಿ. ಅದೂ ನಿಮಗೆ ಸಿಗಲಿಲ್ವ ಸೆಗಣಿ ನೀರನ್ನು ಹಾಕಿ. ನಾನು ತುಂಬ ರೀತಿಯಲ್ಲಿ ತೋರಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಸೆಗಣಿ ನೀರಲ್ಲಾಗಿರ್ಬೋದು, ಗೋಮೂತ್ರದಲ್ಲಾಗಿರ್ಬೋದು, ಮತ್ತು ಹಟ್ಟಿ ಗೊಬ್ಬರದಲ್ಲಾಗಿರ್ಬೋದು, ನಮ್ಮ ಮಲ್ಲಿಗೆ ಗಿಡಗಳಿಗೆ ಬೇಕಾದಂತಹ ಸಾಕಷ್ಟು ಪೌಷ್ಟಿಕಾಂಶ ಗೊಬ್ಬರಗಳಿದೆ ಸ್ನೇಹಿತರೆ. ಪೌಷ್ಟಿಕಾಂಶಗಳೆಲ್ಲ ಅದರಲ್ಲಿದೆ. ನನ್ನ ಗಿಡಗಳಿಗೆ ನಾನು ಕೆಮಿಕಲ್ ಹಾಕೋದು ತುಂಬ ಕಡಿಮೆ. ಕೆಲವೊಂದು ಸಂದರ್ಭದಲ್ಲಿ ಹಾಕಲೇಬೇಕಾಗ್ತದೆ. ಅಂದರೆ ನಮ್ಮ ಗಿಡಗಳನ್ನು ಉಳಿಸ್ಕೊಳ್ಬೇಕು ಅಥವಾ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಹಾಕಬೇಕು. ಆದರೆ ನಾನು ತುಂಬ ಕಡಿಮೆ, ನಿಮಗೆಲ್ರಿಗೂ ಗೊತ್ತುಂಟು, ನನ್ನ ಫಾಲೋ ಮಾಡ್ತಾ ಇರುವವರಿಗೆ ಖಂಡಿತ ಗೊತ್ತಿರುತ್ತೆ. ನಾನು ಆದಷ್ಟು ಕೆಮಿಕಲನ್ನು ಅವಾಯ್ಡ್ ಮಾಡಲಿಕ್ಕೆ ನೋಡ್ತೇನೆ ಸ್ನೇಹಿತರೆ. ನಮಗೂ ಒಳ್ಳೆಯದು, ನಮ್ಮ ಗಿಡಗಳಿಗೂ ಒಳ್ಳೆಯದು, ಹಾಗೆಯೇ ನಮ್ಮ ಮಣ್ಣುಗಳು ಹಾಳಾಗೋದಿಲ್ಲ. ಕೆಮಿಕಲ್ ನಾವು ಎಷ್ಟು ಜಾಸ್ತಿ ಹಾಕ್ತೀವಿ ನೋಡಿ, ಆವಾಗ ನಮ್ಮ ಭೂಮಿ ಕೂಡ ಹಾಳಾಗ್ತಾ ಹೋಗ್ತದೆ. ಅದೇ ನಾವು ಕೆಮಿಕಲನ್ನು ಕಡಿಮೆ ಯೂಸ್ ಮಾಡ್ತಾ ಹೋದಲ್ಲಿ ನಮ್ಮ ಮಣ್ಣಿನಲ್ಲಿ ಫಲವತ್ತತೆ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ನಾನು ಈ ಸೆಗಣಿ ನೀರನ್ನು ಪ್ರಿಫರ್ ಮಾಡಿದೆ. ಇನ್ನು ನಾನು ನೆಕ್ಸ್ಟ್ ವೀಕ್ ಮಲ್ಲಿಗೆ ಗಿಡಗಳಿಗೆ ಗೊಬ್ಬರವನ್ನು ಹಾಕ್ತೇನೆ. ದೊಡ್ಡ ಗಿಡಗಳಿಗೆ ಕೂಡ ಹಾಕ್ತೇನೆ, ಸಣ್ಣ ಗಿಡಗಳಿಗೆ ಕೂಡ ಹಾಕ್ತೇನೆ ಸ್ನೇಹಿತರೆ. ಅಂದರೆ ಅರೌಂಡ್ ಈಗ ನಾನು ಕಳೆದ ವಿಡಿಯೋದಲ್ಲಿ, ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ನನ್ನ ಗಿಡಗಳನ್ನು ನೆಟ್ಟದ್ದು. ಆ ಗಿಡಗಳು ಚೆನ್ನಾಗಿಲ್ಲ, ಚೂರು ಚೆನ್ನಾಗಿಲ್ಲ ಸ್ನೇಹಿತರೆ. ತುಂಬ ಗಿಡದಲ್ಲಿ ಹಾಳಾಗಿ ಹೋಯಿತು ಮಳೆಗೆ. ಬಟ್ ಇದ್ದಂತಹ ಗಿಡಗಳಿಗೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೇನೆ, ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ಖಂಡಿತ ತಿಳಿಸ್ತೇನೆ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ಹಾಕಿದ ವಿಡಿಯೋ ತಕ್ಷಣ ನಿಮಗೆ ಸಿಗುತ್ತೆ ಸ್ನೇಹಿತರೆ.
ಇನ್ನೊಂದೇನಂತ ಹೇಳಿದರೆ, ಈ ಸೆಗಣಿ ನೀರಿನ ಬೆನಿಫಿಟ್ ನಮಗೆ ಇವಾಗ ನೋಡಿ ನೀವು, ನನಗೆ ಮೊದಲೆಲ್ಲ ಸೆಗಣಿ ನನಗೆ ಫ್ರೀಯಾಗಿ ಸಿಗ್ತಾಯಿತ್ತು, ನಮ್ಮ ಮನೆ ಹತ್ತಿರ ದನ ಬರ್ತಾಯಿತ್ತು, ಪ್ರಾಬ್ಲಮ್ ಇರಲಿಲ್ಲ ಸ್ನೇಹಿತರೆ. ಬಟ್ ಇವಾಗ ಹಾಗೆಲ್ಲ, ನಾನು ಒಂದು ಬಕೆಟ್ ಅಂದರೆ ಸೆಗಣಿಗೆ ನಾನು 70 ರೂಪಾಯಿ ಹಣ ಕೊಟ್ಟು ತರೋದು, 70ರಿಂದ 75 ಇರುತ್ತೆ ಸ್ನೇಹಿತರೆ ಒಂದು ಬಕೆಟ್. ಇಷ್ಟು ಗಿಡಕ್ಕೆ ನನಗೆ ಎಷ್ಟು ಬೇಕಾಗ್ಬೋದು ನೀವೇ ಲೆಕ್ಕ ಹಾಕಿ. ಅಂದರೆ ನಾವು ಎಲ್ಲವನ್ನು ಲಾಭದ ದೃಷ್ಟಿಯಲ್ಲೇ ನೋಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನಾವು ಲಾಭ ಅಂದರೆ ವ್ಯವಹಾರದ ದೃಷ್ಟಿಯಲ್ಲಿ ನೋಡೋದ್ರಿಂದ ನಾವು ಸ್ವಲ್ಪ ಇನ್ವೆಸ್ಟ್ ಮಾಡಲೇಬೇಕಾಗತ್ತೆ. ಅಂದರೆ ಇವಾಗ ನಮ್ಮ ಮನೆ ಖರ್ಚಿಗೆ ನಮಗೆ ಆದಷ್ಟು ಸಾಕು ಅಂತ ಹೇಳುವವರು ಯಾವುದೇ ರೀತಿ ಸ್ಪ್ರೇ ಆಗಿರ್ಬೋದು, ಗೊಬ್ಬರಗಳನ್ನೆಲ್ಲ ಹಾಕಬೇಕಂತ ಏನಿಲ್ಲ. ಬಟ್ ನಾವು ವ್ಯವಹಾರ ದೃಷ್ಟಿಯಲ್ಲಿ ನೋಡೋದ್ರಿಂದ ನಮಗೆ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕು, ಸ್ವಲ್ಪ ಖರ್ಚುಗಳನ್ನು ಮಾಡಬೇಕು, ಗೊಬ್ಬರಗಳನ್ನು ಹಾಕಬೇಕು, ಅದಕ್ಕೆ ಸಮಯ ಸಂದರ್ಭದಲ್ಲಿ ಪೋಷಣೆಗಳನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಕಳೆದ ವಿಡಿಯೋದಲ್ಲಿ ನಾನೊಂದು ಏನು ವಿಡಿಯೋ ಮಾಡಿದ್ದೆ, ತಾರಸಿ ನಮ್ಮ ಒಂದು ಸಾಮ್ರಾಜ್ಯ, ನಮಗೆ ಒಂದು ಏನು ಇಳುವರಿಯನ್ನು ತಂದುಕೊಡುತ್ತೆ, ತಾರಸಿಯಲ್ಲಿ ಹೇಗೆ ಕೃಷಿಯನ್ನು ಮಾಡಬಹುದು, ಮಲ್ಲಿಗೆ ಕೃಷಿ ಅಲ್ಲದೆ ತರಕಾರಿಗಳನ್ನು ಹೇಗೆ ಮಾಡಬಹುದು, ಹೇಗೆ ಅದರಲ್ಲಿ ಇನ್ಕಮನ್ನು ಪಡೆಯಬಹುದು ಅಂತ ಹೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. ಬಟ್ ಒಳ್ಳೆ ರೆಸ್ಪಾನ್ಸ್ ಬಂತು. ಅದರಲ್ಲಿ ತುಂಬ ಜನ ನನಗೆ, ಮೇಡಮ್ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿದೆ, ಇತ್ತೀಚಿನ ಗಿಡಗಳ ಅಥವಾ ಹಳೆಯ ಗಿಡಗಳ ಅಂತ ಕೇಳ್ತಾ ಇದ್ರಿ ಸ್ನೇಹಿತರೆ. ನಾನು ಅಲ್ಲೇ ಉತ್ತರ ಕೊಟ್ಟಿದ್ದೆ, ಅದೆಲ್ಲ ಹಳೆಯ ಗಿಡಗಳು. ಬಟ್ ನಾನು ಅದನ್ನು ಯಾವುದನ್ನು ಡಿಲೀಟ್ ಮಾಡಲಿಲ್ಲ. ಯಾಕಂತ ಹೇಳಿದರೆ ನನಗೆ ಇವಾಗಿನ ಗಿಡ ನೋಡೋದಕ್ಕಿಂತಲೂ ಆವಾಗಿನ ಗಿಡ ನೋಡಲಿಕ್ಕೆ ತುಂಬ ಖುಷಿ ಸ್ನೇಹಿತರೆ. ಅದು ನನಗೆ ನೋಡುವಾಗ ನನ್ನ ಮನಸ್ಸಲ್ಲಿ ಏನೋ ಇಲ್ಲ, ನೋ, ನಾನು ಕಮ್ ಬ್ಯಾಕ್ ಆಗ್ತೇನೆ ಅಂತ ಹೇಳಿ ನನಗೆ ನಾನೇ ಒಂದು ಧೈರ್ಯ ತಗೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಏನು ಮುಂದೆ ಹೋಗ್ತೇನೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಏನು ನಾನು ಕಾಂಪೋಸ್ಟ್ ಹಾಕಿದೆ, ಆಮೇಲೆ ನಾನು ಆಗ ಹೇಳಿದಾಗೇನೆ ಏನದು ಆ್ಯಕ್ಟಿವ್ ಝೈಮೋ, ಆ್ಯಕ್ಟಿವಿಟಿ ಮತ್ತು ಆ್ಯಕ್ಟಿವ್ ಮ್ಯಾಕ್ಸ್ ಇದನ್ನು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿದೆ. ನೀವೇ ನೋಡಬಹುದು ನೋಡಿ, ಇದೀಗ ನನ್ನ ಪ್ರೆಸೆಂಟ್ ಇರುವಂತಹ ಗಿಡಗಳು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಹೇಗಿದೆ ಹಾಗೇ ತೋರಿಸ್ತೇನೆ, ನಿಮಗೂ ಒಂದು ಖುಷಿ ಆಗುತ್ತೆ ಅಂತ. ಅಂದರೆ ತುಂಬ ಜನ ಹೇಳ್ತಾ ಇದ್ದೆ, ಕಮೆಂಟಲ್ಲಾಗಿರ್ಬೋದು, ಮೆಸೇಜಲ್ಲಾಗಿರ್ಬೋದು, ಮೇಡಮ್ ನಮ್ಮ ಗಿಡಗಳು ಹಳದಿಯಾಗಿದೆ, ಎಲೆಗಳೆಲ್ಲ ಉದುರಿ ಹೋಗ್ತಾ ಇದೆ, ನಮಗೆ ಹೂವೇ ಆಗ್ತಾ ಇಲ್ಲ, ನಮ್ಮ ಗಿಡಗಳೆಲ್ಲ ಹಾಳಾಗಿದೆ ಅಂತ ತುಂಬ ಜನ ಹೇಳ್ತೀರಿ ಸ್ನೇಹಿತರೆ. ರೆಗ್ಯುಲರಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದವರು ಈ ವರ್ಷದ ಮಳೆಗಾಲದಲ್ಲಿ ನನ್ನ ಎಷ್ಟು ಗಿಡಗಳು ಡ್ಯಾಮೇಜ್ ಆಯಿತು, ಎಷ್ಟು ಗಿಡಗಳನ್ನು ಕಳ್ಕೊಂಡೆ, ಅದರಿಂದ ನಾನು ಎಷ್ಟು ಸಫರ್ ಆದೆ, ಇನ್ ಡಿಟೇಲ್ ಆಗಿ ಗೊತ್ತಿದೆ ಸ್ನೇಹಿತರೆ. ಬೇಕಿದ್ದಲ್ಲಿ ಒಮ್ಮೆ ನೀವು ನನ್ನ ವಿಡಿಯೋವನ್ನು ಚೆಕ್ ಮಾಡಿ ಸ್ನೇಹಿತರೆ.
ಅಷ್ಟಷ್ಟು ದೊಡ್ಡ ಗಿಡಗಳು ನಮ್ಮ ಕಣ್ಮುಂದೆನೇ ತನ್ನಷ್ಟಕ್ಕೆ ಅದು ಹಾಳಾಗ್ತಾ ಹೋದಾಗ ಎಷ್ಟು ಹೊಟ್ಟೆ ಉರಿತದೆ ಅಂತ ಹೇಳಿದರೆ, ನನಗೆ ಆ ಸಂದರ್ಭದಲ್ಲಿ ಯಾವುದು ಬೇಡಪ್ಪ, ಅಡುಗೆ ಮಾಡ್ಕೊಂಡು ಆರಾಮಾಗಿದ್ದು ಬಿಡುವ ಅಂತ ಅನ್ನಿಸ್ತಾ ಇತ್ತು. ಈ ಕಷ್ಟಗಳು ಬೇಡ, ಕಿರಿಕಿರಿ ಬೇಡ ಅಂತ. ಬಟ್ ಅಷ್ಟು ಸುಲಭವಾಗಿ ನಾವು ಸೋಲನ್ನು ಒಪ್ಕೊಳ್ಬಾರ್ದು ಅಲ್ವಾ? ಯಾಕಂತ ಹೇಳಿದರೆ ಸೋಲನ್ನು ಒಪ್ಕೊಂಡ್ರೆ ನಾವು ನಮ್ಮ ಲೈಫನ್ನೇ ಕಳ್ಕೊಂಡೆ ಅಂತಲೇ ಅರ್ಥ. ಯಾರೂ ಅಷ್ಟೇ, ನಾನು ನೀವು ಅಂತೆಲ್ಲ, ಪ್ರತಿಯೊಂದು ಮನುಷ್ಯರಷ್ಟೇ. ಯಾವಾಗ ನಮ್ಮ ಸೋಲನ್ನು ನಾವು ಒಪ್ಕೊಳ್ತೇವೆ ನೋಡಿ, ನೋ ಇಲ್ಲ ನಾನು ಸೋತೆ, ಇದು ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ನಾವು ಯಾವಾಗ ನಮ್ಮ ಸೋಲನ್ನು ಒಪ್ಕೊಳ್ತೇವೆ ನೋಡಿ, ಆವಾಗ ನಾವು ನಮ್ಮನ್ನು ನಾವೇ ಕೆಳಗೆ ಹಾಕ್ತೇವೆ. ಒಂದು ಏನು ಹೇಳ್ತೇವೆ, ನಮ್ಮ ಲೈಫ್ನ ಒಂದು ಎಂಡ್ ಭಾಗ ಅಂತ ಹೇಳ್ಬೋದು. ನಾವು ಜೀವ ಇರುವವರೆಗೂ ನಮ್ಮ ಲೈಫಲ್ಲಿ ಒಂದು ಸಕ್ಸಸ್ ಕಾಣಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದರೆ ಸ್ನೇಹಿತರೆ, ಒಂದಲ್ಲ ಒಂದು ದಿನ ಸಕ್ಸಸ್ ಕಂಡೇ ಕಾಣುತ್ತೆ. ನನಗೆ ನೋಡಿ, ಈ ಇತ್ತೀಚಿನ ದಿನಗಳಲ್ಲಿ ನನ್ನ ಗಿಡಗಳನ್ನು ನೋಡುವಾಗ ನನಗೆ ಅನಿಸ್ತಾ ಉಂಟು, ನೋ ನಾನು ಕಮ್ ಬ್ಯಾಕ್ ಆಗೇ ಆಗ್ತೇನೆ. ನನಗೆ ಅಂದರೆ ಯಾವುದೇ ಭಯ ಇಲ್ಲ, ನಾನು ಖಂಡಿತ ಏನಾದರೂ ಮಾಡಿ ಕಮ್ ಬ್ಯಾಕ್ ಆಗ್ತೇನೆ ಅಂತ ಹೇಳಿ ನನಗೆ ನನ್ನನ್ನು ನಾನೇ ಸ್ಟ್ರಾಂಗ್ ಮಾಡ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಖಂಡಿತ ನಿಮಗೆ ನನ್ನ ಗಿಡಗಳು ಹೇಗಿತ್ತು, ಹೇಗಾಯಿತು, ಈಗ ಹೇಗಿದೆ ಅಂತ ನಿಮ್ಗೆ ಗೊತ್ತುಂಟು. ಬಟ್ ನಾನು ಮುಂಬರುವ ದಿನಗಳಲ್ಲಿ ನನ್ನ ಈ ಗಿಡಗಳನ್ನು ನಾನು ಯಾವ ರೀತಿ ಆರೈಕೆ ಮಾಡ್ತೇನೆ, ಹೇಗೆ ಗೊಬ್ಬರ ಹಾಕ್ತೇನೆ, ಏನೆಲ್ಲ ಹಾಕ್ತೇನೆ, ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೇನೆ, ಈ ಗಿಡಗಳಿಗೆ ಎಷ್ಟು ಟೈಮ್ ಕೊಡ್ತೇನೆ, ಪ್ರತಿಯೊಂದನ್ನು ನಾನು ಪಿನ್ ಟು ಪಿನ್ ನಿಮಗೆ ನಾನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನಮ್ಮ ಚಾನಲನ್ನು ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ನಿಮಗೆ ಅದರಲ್ಲಿ ಏನೂ ಇಲ್ಲ, ಫ್ರೀ ಅಲ್ವಾ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಆಲ್ ಎನ್ನುವ ಬಟನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಆಲ್ರೆಡಿಯಾಗಿ ಈಗ ಮೂರನೇ ಸ್ಟೆಪ್ಪಲ್ಲಿದ್ದೇನೆ. ಅಂದರೆ ಆಗ ಹೇಳಿದಾಗೇ ಕಾಂಪೋಸ್ಟ್ ಆಯಿತು, ಲಿಕ್ವಿಡ್ ಮೋದಿಕೇರಿದು ಲಿಕ್ವಿಡ್ ಹಾಕಿದೆ, ಆಮೇಲೆ ಈಗ ಸೆಗಣಿ ನೀರು ಹಾಕಿದೆ. ನೆಕ್ಸ್ಟ್ ಇನ್ನು ನಾನು ಸ್ಪ್ರೇ ಹಾಕಲಿಕ್ಕೆ ಉಂಟು, ಹಾಗೆಯೇ ಗೊಬ್ಬರಗಳನ್ನು ಹಾಕಲಿಕ್ಕೆ ಉಂಟು. ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ಹಾಕಿ ಬೇರೆ ಬೇರೆ ಆ್ಯಂಗಲಲ್ಲಿ ಗಿಡಗಳನ್ನು ಮೇಲೆ ತರಬೇಕಂತ ಈ ಸಲ ಹೊಸ ಯೋಜನೆಯನ್ನು ಹಾಕಿದ್ದೇನೆ. ಖಂಡಿತ ಸ್ನೇಹಿತರೆ, ನಿಮಗೆ ನಾನು ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಿಮ್ಮ ಗಿಡಗಳಿಗೂ ಪ್ರಯೋಗ ಮಾಡಿ. ಹಾಗೆಯೇ ಸ್ನೇಹಿತರೆ, ನನ್ನ ಗಿಡಗಳಿಗೆ ಹಾಕಿ ಅದರಿಂದ ನನಗೆ ತುಂಬ ಒಳ್ಳೆಯ ರಿಸಲ್ಟ್ ಬಂದರೆ ಮಾತ್ರ ನಿಮಗೆ ತಿಳಿಸ್ತೇನೆ, ಇಲ್ಲವಾದಲ್ಲಿ ನಾನು ತಿಳಿಸೋದಿಲ್ಲ. ಹಾಗಾಗಿ ನೀವು ನಾನು ಹೇಳಿದಂತಹ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಲಿಕ್ವಿಡ್ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಯಾವುದನ್ನು ಅಷ್ಟೇ ಧೈರ್ಯವಾಗಿ ನೀವು ಹಾಕ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ನನ್ನ ಗಿಡಗಳಿಗೆ ಹಾಕಿ ಆಮೇಲೆ ರಿಸಲ್ಟ್ ಸಿಕ್ಕ ನಂತರ ನಿಮಗೆ ನಾನು ತಿಳಿಸೋದು. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ನಾನು ತಿಳಿಸೋದಿಲ್ಲ. ಯಾವುದೇ ಆಗಿರ್ಬೋದು, ಹೋಮ್ ರೆಮಿಡಿ ಆಗಿರ್ಬೋದು, ಪ್ರತಿಯೊಂದನ್ನು ಸ್ನೇಹಿತರೆ. ಹಾಗಾಗಿ ನೀವು ಧೈರ್ಯದಲ್ಲಿ ನಾನು ತಿಳಿಸಿದಂತಹ ಮೆಥಡನ್ನು ನಿಮ್ಮ ಮಲ್ಲಿಗೆ ಕೃಷಿಯಲ್ಲಿ ಫಾಲೋ ಮಾಡ್ಬೋದು. ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನಿಮ್ಮ ಗಿಡಗಳಿಗೆ ಏನಾಯಿತು, ಈಗ ಎಷ್ಟು ಹೂವು ಆಗ್ತದೆ ಅಂತ ಹೇಳಿ. ಸ್ನೇಹಿತರೆ, ನನಗೀಗ ಸ್ಟಾರ್ಟ್ ಆಯಿತು ಹೂವು ಆಗಲಿಕ್ಕೆ. ಒಂದು ಚೆಂಡು ಹೂವು ಆಗ್ತಾ ಉಂಟು, ಒಂದು ಒಂದೂವರೆ ಚೆಂಡು ಹೂವು ಆಗ್ತಾ ಉಂಟು. I hope ನನಗೆ ಧೈರ್ಯ ಇದೆ, ಖಂಡಿತ ನಾನು ಮತ್ತೆ ಕಮ್ ಬ್ಯಾಕ್ ಆಗ್ತೇನೆ ಅಂತ ಹೇಳಿ. ಬಟ್ ಈ ವರ್ಷದ ಮಳೆಗಾಲ ತುಂಬ ನನಗೆ ಪಾಠವನ್ನು ಕಲಿಸಿತು. ಪರವಾಗಿಲ್ಲ, ನೋಡುವ, ನೆಕ್ಸ್ಟ್ ಮಳೆಗಾಲ ಬರುವ ಮೊದಲು ಗಿಡಗಳನ್ನು ದೊಡ್ಡದು ಮಾಡಿ ಮಳೆಗಾಲದಲ್ಲಿ ಬೇರೆಯೇ ರೀತಿ ಸಂರಕ್ಷಿಸಬೇಕು ಅಂತ ಇದ್ದೇನೆ. ಬಟ್ ಖಂಡಿತ ಅಪ್ಕಮಿಂಗ್ ವ್ಲಾಗ್ಗಳಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಚೆನ್ನಾಗಿ ಬಿಸಿಲಿದ್ರೆ ಒಂದು ವಾರ ಸೆಗಣಿಯನ್ನು ಕೊಳೆಲಿಕ್ಕೆ ಇಟ್ಟು ನಿಮ್ಮ ಗಿಡಗಳಿಗೆ ಹಾಕಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ಆದರೆ ನೀವು ಹಾಕುವಾಗ ಮಾತ್ರ ಮಳೆ ಒಂದು ಬರಬಾರ್ದು. ಅರೌಂಡ್ ಒಂದು ದಿನ ಮಳೆ ಬರದಿದ್ದರೆ ಸಾಕು. ನೆಕ್ಸ್ಟ್ ನಿಮಗೆ ಮಳೆ ಬಂದರೆ ಏನು ತೊಂದರೆ ಇಲ್ಲ. ಫಸ್ಟ್ ಹಾಕಿದ ದಿನ ಒಂದು ಮಳೆ ಬರಬಾರ್ದು. ಅರೌಂಡ್ ಒಂದು 4-5 ಗಂಟೆ ಬರದಿದ್ದರೆ ಸಾಕು. ಮತ್ತೆ ಬಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂತ ಹೇಳಿದರೆ ಆ ಬೇರುಗಳೆಲ್ಲ ಹೀರ್ಕೊಳ್ಳುತ್ತೆ. ಹಾಗೂ ನಿಮಗೆ ಒಂದು ವೇಳೆ ಮಳೆ ಬಂತು ಅಂತ ಅಂದರೆ, ನಾನು ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಕವರನ್ನು ಹೇಗೆ ಹಾಕಬೇಕು ಅಂತ ತಿಳಿಸಿದೆ. ಆ ರೀತಿಯ ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಿಬಿಡಿ ಸ್ನೇಹಿತರೆ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಹಾಕಿದಂತಹ ಲಿಕ್ವಿಡ್ ಹಾಗೇನೇ ಇರುತ್ತೆ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಯಾವುದೇ ನಿಮಗೆ ಡೌಟ್ ಬೇಡ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಗಿಡಗಳು ಹೇಗಿದೆ, ನೀವು ಯಾವ ರೀತಿ ಆರೈಕೆ ಮಾಡ್ತೀರಿ, ನಿಮ್ಮ ಗಿಡಗಳಿಗೆ ಏನು ಹಾಕ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡುವ. ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಸ್ನೇಹಿತರೆ ಮೆಸೇಜ್ ಮಾಡ್ತಾರೆ, ನಾವು ಅದು ಹಾಕ್ತೇವೆ ಇದು ಹಾಕ್ತೇವೆ ಗಿಡಗಳಿಗೆ ಮೇಡಮ್, ಹಾಗೆ ಹೀಗೆ ಅಂತ ಹೇಳಿ ತುಂಬ ಜನ ಹೇಳ್ತೀರಿ. ನಿಮ್ಮೆಲ್ಲರ ಪ್ರೀತಿಗೆ ಸಪೋರ್ಟಿಗೆ ನಾನು ಯಾವಾಗಲೂ ಚಿರಋಣಿ ಸ್ನೇಹಿತರೆ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸದಾ ಪ್ರೋತ್ಸಾಹಿಸ್ತಾ ಇರಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಈ ಮೆಥಡನ್ನು ಒಮ್ಮೆ ನಿಮ್ಮ ಗಿಡಗಳಿಗೆ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.